ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿ ನೋಡಿರಿ. ಟೈಮ್ ಬಂದುಬಿಟ್ಟು ಎಂಟು ಗಂಟೆ ಆಗೈತೆ ರೀ. ನಮ್ಮ ಅತ್ತೆ ಹಾಲು ಹಿಂಡಾಕತ್ತಾರೆ ಇಲ್ಲಿ. ಆಡುಗಳ ಕಾಲಂದೆಲ್ಲ ಕಸ ಹೊಡಗಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ರಂಗೋಲಿ ಕೂಡ ಹಾಕಿ ನೋಡಿ, ಸಿಂಪಲ್ಲಾಗಿ ರಂಗೋಲಿ. ಹಾಲು ಹಿಂಡ್ತಾ ಇದ್ದಾರೆ ಅತ್ತಿ. ಇವತ್ತು ಆರು ಗಂಟೆಗೆ ಏಳ್ಬೇಕಾಗಿತ್ತು ರೀ. ಏಳು ಆರು ಹತ್ತು ನಿಮಿಷ ಕಡಿಮೆ ಇತ್ತು ರೀ ಏಳಕ್ಕೆ ಎದ್ದಿದ್ರೆ. ಐದೂವರೆಗೆ ಎದ್ದು ಸ್ವಲ್ಪ ಎದ್ದೆ ರೀ. ಎದ್ದು ಸಿಕ್ಕಾಪಟ್ಟೆ ಚಳಿ ಆಗ್ತೈತೆ ರೀ, ಮನ್ಕೊಂಡ್ಬಿಟ್ಟೆ ರೀ. ಮತ್ತು ಹೊಳ್ಳಿ ಇವಾಗ ಎದ್ದೀನಿ ರೀ. ಎದ್ದು ಎಲ್ಲ ಮನೆ ಕ್ಲೀನ್ ಮಾಡ್ಕೊಂಡು ಜಳಕ ಮಾಡಿ ಮತ್ತು ಪೂಜೆ ಆಯ್ತು ರೀ. ಇನ್ನು ಅಡುಗೆ ಕೆಲಸ ಏನೂ ಇಲ್ಲ ರೀ. ಅಡುಗೆ ಕೆಲಸ ಏನೂ ಇಲ್ಲ. ನಿನ್ನಿದ ರೊಟ್ಟಿ ಪಲ್ಯ ಐತಿನ. ಅಂಗಡಿಗೆ ಹೋಗ್ಬೇಕು ಅನ್ಕೊಳಕತ್ತೀನಿ ರೀ ಜಲ್ದಿನ ಇವತ್ತು ಎಂಟೂವರೆಗೆನ. ಬರ್ರಿ, ಇವತ್ತಿನ ಡೇ ಹೆಂಗೆ ಹೋಕ್ಕತಿ ನಿಮ್ಮ ಜೊತೆ ಶೇರ್ ಮಾಡ್ಕೋತಿರ್ತೀನಿ. ಎಲ್ಲಿಯೂ ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ವಿಡಿಯೋ ನೋಡಿ ಒಂದು ಲೈಕ್ ಕೊಟ್ರೆ ತುಂಬಾ ಖುಷಿ ಆಕ್ಕೈತಿ. ನಿಮ್ಗಳ ಲೈಕು ನಮಗೆ ಇನ್ನೊಂದು ವಿಡಿಯೋ ಮಾಡೋಕೆ ಸ್ಫೂರ್ತಿದಾಯಕ ಆಗ್ತೈತೆ ನೋಡಿರಿ. ಸಪೋರ್ಟ್ ಮಾಡಿ ಆದಷ್ಟು. ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಲಾರ್ದೆ ವಿಡಿಯೋ ನೋಡಿದ್ರೆ ಖುಷಿ ಆಕೈತೆ ನೋಡಿರಿ. ಒಂದು ಗ್ಲಾಸ್ ನೀರು ಕಾಸ್ಕೊಂಡೆ ರೀ. ಕಾಸ್ಕೊಂಡು ಕುಡಿದು ಹೊಂಟೀನಿ ರೀ ಈಗ ಅಂಗಡಿಗೆ. ಅಂಗಡಿದಿಂದ ಬಂದು ನಿನ್ನೆ ಬಟ್ಟೆ ಅದಾವೆ, ಬಟ್ಟೆ ತೊಳೆದು ಹಾಕೋದು. ಬಾಂಡೆ ಅಂತೂ ಇಲ್ಲ ರೀ. ದೇವ್ರ ಪೂಜೆ ಮಾಡಿದೆ ರೀ. ನೋಡಿರಿ, ಆಂಜನೇಯನ ದರ್ಶನ ಮಾಡ್ಕೊರಿ. ಎದ್ದ ತಕ್ಷಣ ಜಳಕ ಆದ ತಕ್ಷಣ ಮೊದಲು ಪೂಜೆ ಆಗ್ಬೇಕು ರೀ. ಪೂಜೆ ಆದ್ರೆ ನಮ್ಮ ಡೈಲಿ ರೂಟೀನ್ ಮತ್ತೆ ಹೆಂಗೆ ಇರ್ತೈತಿ ಹಂಗೆ ನಡೀತೈತ್ರಿ. ಪೂಜೆ ಆಗ್ಲಿಕ್ಕಂದ್ರೆ ಏನೋ ಮನ್ಸಿಗೆ ಒಂಥರ ಮಳ ಮಳ ಆದಂಗೆ ಆಗ್ಬಿಡ್ತೈತ್ರಿ. ನೀರು ಕಾಸ್ಕೊಂಡು ಕುಡಿದು ಅದು ಬೊಗೋಣಿ ಅಲ್ಲೇ ಇಟ್ಟೀನಿ ರೀ. ಬಾಂಡೆ ಅಂತೂ ಇಲ್ಲ ರೀ, ಯಾಕಂದ್ರೆ ನಿನ್ನೆ ಎಲ್ಲ ತೊಳೆದಿಟ್ಟು ಹೋಗಿದ್ದೆ ರೀ. ಅಡುಗೆ ಅಂತೂ ರಾತ್ರಿ ಏನೂ ಬಂದ್ ಮಾಡಲಿಲ್ಲ. ಅವ್ರ ಪಲ್ಯ ಐತಿ, ಇನ್ನು ರೊಟ್ಟಿ ಅದಾವ್ರಿ, ಚಟ್ನಿ ಐತ್ರಿ. ಅದಕ್ಕೆ ಇನ್ನು ಬಂದು ಒಂದು ಸ್ವಲ್ಪ ಅನ್ನ ಸಾಂಬಾರು ಮಾಡಬೇಕು, ಹೊತ್ತಾಗಿ ಬಂದು ಅಂಥೇಳಿ ಒಂದು ಸ್ವಲ್ಪ ಜಲ್ದಿನ ಹೊಂಟೀನಿ ರೀ ಅಂಗಡಿಗೆ. ಅಂಗಡಿಗೆ ಹೊಂಟೀನಿ ನೋಡಿರಿ. ಬರ್ರಿ ಸ್ನೇಹಿತರೆ, ಅಂಗಡಿಗೆ ಹೋಗಿ ನನ್ನ ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ನೋಡಿ ಸಪೋರ್ಟ್ ಮಾಡಿ.
ನೋಡಿ, ಅಂಗಡಿಗೆ ಬಂದರೆ ಬಂದು ಆಡುಗಳ ಬಿಟ್ಟಿದ್ದಾರೆ ಇಟ್ಟುತನ. ಆಡ ಬಿಟ್ಟು ಸ್ವಲ್ಪ ಆಡ ಬಿಟ್ಟು ಒಂದು ಸ್ವಲ್ಪ ಮತ್ತೆ ಕಟ್ಟಿದ್ದಾರೆ. ವಾಡಿ ತಂದಿಟ್ಟಾರೆ ಯಜಮಾನ್ರು ನಿನ್ನ ರಾತ್ರಿನ. ನೋಡ್ರಿ, ಆಂಜನೇಯನ ದರ್ಶನ ಮಾಡ್ಕೊರಿ, ಎಷ್ಟು ಚಂದ ಕಾಣ್ತೈತ್ರಿ. ಗಾಳಿ ಅಂತೂ ಸಿಕ್ಕಾಪಟ್ಟೆ ಬಿಡಾಕತ್ತೈತ್ರಿ. ಮೈದವ್ರಿ ಮೈದು ಮಕ್ಕೊಂಡವ್ರ. ಟೈಮ್ ಹನ್ನೊಂದು ಗಂಟೆ ಆಯಿತು ಸ್ನೇಹಿತರೆ. ಅಂಗಡಿ ಹಿಕ್ಕಿ ನಾನು ಮತ್ತೆ ಮನೆಗೆ ಹೊಂಟೀನಿ ರೀ. ಅಡ್ಗೆ ಮಾಡಿ ಊಟ ಮಾಡಿ ಬರ್ಬೇಕಂತೇಳಿ ಕುರ್ಕುರೆ ಎಲ್ಲ ತೆಗೆದು ಒಳಗಿಟ್ಟೀನಿ.
ಅಂಗಡಿಗೆ ಮನ್ಯಾಗ ಸಂತಿ ಇದ್ದಿದ್ದಿಲ್ಲ ರೀ, ತಗೊಂಡ್ ಹೊಂಟಿ ನೋಡ್ರಿ. ಬಾಕ್ಸ್ದಾಗ ಎಣ್ಣೆ ಪ್ಯಾಕೆಟು, ಕೊಬ್ಬರಿ ಎಣ್ಣೆ, ಬೇಳೆ ಬೇಳೆ ಸ್ವಲ್ಪ ಹುಳ ಆದಂಗೆ ಆಗ್ಯಾವ್ರಿ, ಅಲ್ಲೇ ಒಣಾಕ್ಬೇಕಂತೇಳಿ. ಇಲಿ ನೋಡ್ರಿ ಎಷ್ಟು ಕಾಡ್ಲಾಗತೈತ್ರಿ ಇಲಿ, ಏನು ಮಾಡ್ಬೇಕನ್ನಂಗಾಗೈತ್ರಿ. ಸಾಬೂನ್ ಎಲ್ಲ ತೂತ್ ಮಾಡೈತ್ರಿ ನೋಡ್ರಿ. ಸಾಬೂನ್ ಹೆಂಗೆ ಕಡ್ದೈತ್ರಿ, ಮೈಗೆ ಹಚ್ಕೊ ಸಾಬಾನ. ಕೊಬ್ಬರಿ ಎಣ್ಣೆ ನುಷಿ ಆಗ್ಯಾವ್ರಿ ಕಡ್ಲಿ ಬ್ಯಾಳ್ಯಾಗ. ಎಣ್ಣೆ ನಾವು ಇದನ್ನ ವಾಪರ್ಸ್ತೀವಿ ನೋಡಿ. ಒಮ್ಮೊಮ್ಮೆ ಜಮೀನಿ ರೀ, ಒಮ್ಮೊಮ್ಮೆ ಎಸ್ ವಿ ಟಿ ಗೋಲ್ಡ್ ರೀ. ಎಸ್ ವಿ ಟಿ ಗೋಲ್ಡ್ ಈ ಎಣ್ಣೆನ ವಾಪರ್ಸ್ತೀವಿ ರೀ. ವ್ಯಾಪಾರ ಅಂತೂ ಆಯಿತು ಸ್ನೇಹಿತರೆ. ಎಷ್ಟು ಆಯ್ತು ಅಂದ್ರೆ ಬೆಳಿಗ್ಗೆ ಜಲ್ದಿ ಬಂದ್ರೆ ರೀ ಒಂದು ಪಾಪಡಿ ಚೀಲ ತಗೊಂಡೆ ರೀ. ಇದು ಒಂದು ನೂರ ಐವತ್ತು ರೂಪಾಯಿ ರೀ ಇಷ್ಟು ಪ್ಯಾಕೆಟ್ಗೆ ನೂರ ಐವತ್ತು ರೂಪಾಯಿ. ಮತ್ತು ಒಂದು ಎರಡು ನೂರು ರೂಪಾಯಿ ಉದ್ರಿ ಆಯ್ತು ರೀ. ಎರಡು ನೂರು ರೂಪಾಯಿ ಉದ್ರಿ ಆಯ್ತು ರೀ. ಅದಕ್ಕೊಂದು ನೂರು ಕೊಟ್ಟೆ. ಇವಾಗ ನೋಡಿರಿ ಇಷ್ಟು ಅಮೌಂಟ್ ಅದಾವ. ಎಷ್ಟು ಅಂದ್ರೆ ರೀ ಮೂರು ನಾಲ್ಕೂವರೆ ನೂರು ರೂಪಾಯಿ ಅದಾವೆ ರೀ. ನಾಲ್ಕೂವರೆ ನೂರು ಚಿಲ್ಲರ್ ಅದು ಎಲ್ಲ ಕುಡಿಸ್ರನ ನಾಲ್ಕೂವರೆ ನೂರು ರೀ. ಅದು ಒಂದು ನೂರೈವತ್ತು, ಆರುನೂರು ರೂಪಾಯಿ ವ್ಯಾಪಾರ ಆಯ್ತು ರೀ ಈಗ ಹನ್ನೊಂದು ಗಂಟೆಕನ. ಮತ್ತು ಬಂದು ಬಟ್ಟೆ ಸ್ಟಿಚ್ ಮಾಡ್ಬೇಕ್ರಿ ಸ್ವಲ್ಪ. ಇದನ್ನು ಕಾಲರ್ ಅಟ್ಯಾಚ್ ಮಾಡೋದೈತ್ರಿ. ಸೊ ಸ್ವಲ್ಪ ದಿನ ಆಯ್ತು ರೀ ಇದನ್ನು ಹೊಲ್ದಿನು, ಕಾಲರ ಜಾಯಿಂಟ್ ಮಾಡಿಲ್ಲ ರೀ ಅದಕ್ಕೆ. ಈಗ ಮತ್ತು ಜಾಯಿಂಟ್ ಮಾಡ್ಬೇಕಂತೇಳಿ ಇಟ್ಟು ನೋಡಿರಿ. ಕಾಲರ್ ರೆಡಿ ಮಾಡಿಕೊಂಡು ಕ್ಯಾನ್ವಾಸ್ ಹಾಕಿ ಬಂದ ಬಟ್ಟೆ ಸ್ಟಿಚ್ ಮಾಡ್ಬೇಕ್ರಿ. ಮೊನ್ನೆ ಈ ಥರ ಗುಲಾಬಿ ಹೂ ತೊಗೊಂಬಂದು ನೋಡಿ ಸ್ನೇಹಿತರೆ, ಅಂಗಡ್ಯಾಗಲ್ಲಿ ತೋರಿಸಿದ್ದಿಲ್ಲ ರೀ ಇವು ತೊಗೊಂಡು ಬಂದಿರೋದು. ನೋಡಿ ಎಷ್ಟು ಚಂದ ಅದ ರೀ. ಸೇಮ್ ಒರಿಜಿನಲ್ ಹೂವಿನ ಗತ್ಲೆನ ಅನಿಸ್ತಾವ್ರಿ ಗುಲಾಬಿ ಹೂವು. ಮನೆಗೆ ಹೋಗಿ ಅಡ್ಗೆ ಮಾಡಾಗ ಮತ್ತೆ ಸಿಗ್ತೀನಿ.
ಮಧ್ಯಾಹ್ನ ಮನೆದಿಂದ ಬಂದು ಇದೊಂದು ಟಾಪ್ ಹೊಲಿಗೆ ಹಾಕಿದೆ, ಇದು ಮಾಡಿದೆ ರೀ. ಕಾಲರ್ ಹಚ್ಚಿ ನೋಡ್ರಿ, ಇದು ಕಾಲರ್ ಹಚ್ಚಿದೆ ರೀ. ಭಾಳ ದಿನ ಆಯಿತು ಇದನ್ನು ಹೊಲಿದಿಟ್ಟಿದ್ದೆ. ಕಾಲರ್ ಕ್ಯಾನ್ವಾಸ್ ಇದ್ದಿದ್ದಿಲ್ಲ ಸ್ನೇಹಿತರೆ. ಕ್ಯಾನ್ವಾಸ್ ತೊಗೊಂಡು ಬಂದಿನ ಮೊನ್ನೆ ತೊಗೊಂಡು ಬಂದು ಸ್ಟಿಚ್ ಮಾಡಿ ನೋಡಿರಿ, ಹಿಂಗಾಗೈತೆ ನೋಡಿರಿ. ಇವಾಗ ಇವನ್ನ ಕೈ ಹೊಲಿಗೆ ಹಾಕಕತ್ತೀನಿ ರೀ. ಹೊಸ ಬಟ್ಟೆ ಅದಾವ ರೀ ಇವು. ಅಲ್ಟ್ರೇಷನ್ ಮಾಡೋದೈತೆ, ಸ್ವಲ್ಪ ಹೊಲಿಗೆ ಹಾಕೋದೈತೆ ನೋಡಿರಿ. ಈ ಥರ ಬಟ್ಟೆ ಕೊಟ್ಟು ಹೋಗ್ಯಾರ. ಎರಡು ಸೆಟ್ ಅದಾವ ರೀ. ಇವೊಂದು ಸೆಟ್ ಅದಾವ ರೀ, ಇದೊಂದು ಸೆಟ್ಟ.
ಸಂಜೆನ ಆಗ್ತಾ ಇದೆ ಸ್ನೇಹಿತರೆ, ಟೈಮ್ ಆರು ಗಂಟೆ ಆಗಿದೆ ಈಗ. ಅದಕ್ಕೆ ಮನೆಗೆ ಹೋಗಿ ನೋಡಿ ಚಂದ ಅದಾವ್ರಿ ಹೆಣ್ಮಕ್ಳ ಬಟ್ಟೆ, ಎಷ್ಟ್ ಚಂದ ಐತೆ ನೋಡ್ರಿ. ಇದು ಟಾಪ್ ಕಾಲರ್ ಬಂದಾವ್ರಿ, ಮುಂದ್ಗಡೆ ಹುಕ್ಸು ಚಂದ ಐತ್ರಿ. ಹೆಣ್ಮಕ್ಳ ಬಟ್ಟೆ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಗ್ತಾವೆ ನನಗೆ. ಹೆಣ್ಮಕ್ಳು ಇಲ್ಲ ರೀ, ಹೆಣ್ಮಕ್ಳು ಯಾರಾದರೂ ಬಟ್ಟೆ ಸ್ಟಿ ಇದು ಮಾಡಕ್ಕೆ ಬಂದ್ರೆ ಹೊಲ್ದೇ ಬಿಡ್ತೀನಿ. ಇದಕ್ಕೆ ಪ್ಯಾಂಟ್ ಬಂದೈತಿ ಸ್ನೇಹಿತರೆ, ಈ ಥರ ಕೆಳಗಡೆ. ನೋಡಿ ಈ ಥರ ಪ್ಯಾಂಟು. ನೋಡಿ ಇವು ಕೂಡ ಸೇಮ್ ಐತ್ರಿ. ಇದು ಇಬ್ಬರು ಅಕ್ಕ ತಂಗಿಯರು ಅದಾವ್ರಿ ಇವು. ಸೇಮ್ ಕಲರ್ ಅಷ್ಟೇ ಚೇಂಜ್ ನೋಡ್ರಿ. ರೆಡಿಮೇಡ್ರಲ್ಲೇ ಹೊಲಿಗೆ ಹಾಕಿದ್ರೆ ಒಂದು ಸ್ವಲ್ಪ ಬಂದೋಬಸ್ತ್ ಆಗ್ತೈತಿ ಅಂತ ಹೊಲಿಗೆ ಹಾಕಿ ಇಟ್ಕೊತಾರೆ ನೋಡ್ರಿ.
ಇವತ್ತಿನ ಡೇ ಅಂತೂ ಸೂಪರಾಗಿ ಹೊರಡ್ತಾ ಇದೆ ಸ್ನೇಹಿತರೆ. ಬಟ್ಟೆ ಸ್ಟಿಚ್ ಮಾಡಾಕತ್ತೀನಿ, ಅಲ್ಟ್ರೇಷನ್ ಮಾಡು ಎರಡು ಸಟ್ಟಿವು. ಇವನ್ನಷ್ಟು ಫಿನಿಶಿಂಗ್ ಕಂಪ್ಲೀಟಾಗಿ ಅವ್ರಿಗೆ ಹೊಲ್ದು ಕೊಟ್ಟನೆ ಅಂದ್ರೆ ಒಂದು ಅರವತ್ತು ರೂಪಾಯಿ ಆಗ್ತೈತೆ ರೀ. ಇವತ್ತಿನ ಅರ್ನಿಂಗ್ ಅರವತ್ತು ರೂಪಾಯಿ ಅನ್ಬೋದು ಟೈಲರಿಂಗ್ದು. ಯಾಕಂದ್ರೆ ಖಾಲಿ ಕೂತ್ರೆ ಏನು ಯಾರೂ ಕೊಡೋಂಗಿಲ್ಲ ರೀ ನಮಗೆ ಕೊಳೆ ಮ್ಯಾದಂಗೆ. ನಮ್ಗೆ ಎಷ್ಟೇ ನೋವಿರಲಿ, ಎಷ್ಟೇ ತೊಂದರೆಗಳಿದ್ರು ಕೂಡ ಕೆಲಸ ಮಾಡ್ಬೇಕನ್ನೋದು ನಂದು ಮೈಂಡಲ್ಲಿ ಬತ್ತಂದ್ರೆ ಮಾಡೇ ಮಾಡ್ತೀನಿ ಸ್ನೇಹಿತರೆ. ನನ್ನ ನೋವುಗಳು ಎಷ್ಟೇ ಇದ್ರೂ ಮೀರಿ ಮರೆಸ್ತೈತ್ರಿ ಒಂದೊಂದು ಟೈಮ್ದಾಗೆ ಸ್ಟಿಚಿಂಗ್ ಮಾಡೋದ್ರಿಂದ. ಮೈಯಾಗ ಎಷ್ಟೇ ನೋವುಗಳು, ಮನ ಮನಸ್ಸಿಗೆ ಎಷ್ಟೇ ನೋವು ಇರಲಿ, ಮೈಗೆ ಎಷ್ಟೇ ಬ್ಯಾನಿ ಇದ್ದರೂ ಕೂಡ ಏನೂ ಆಗಂಗಿಲ್ಲ ರೀ ಒಮ್ಮೊಮ್ಮೆ.
ಹೊಲ್ ಹೊಲಿತಾ ಇದ್ದೀನಿ ರೀ. ಟೈಮ್ ಎಂಟು ಗಂಟೆ ಆಗ್ತಾ ಬಂದಿದೆ ರೀ. ಇನ್ನು ಅಂಗಡಿ ಹಿಕ್ಕು ಟೈಮ್ ಆಗೈತಿ. ಆದರೂ ಕೂಡ ನೋಡಿರಿ, ಇಡೀ ದಿನ ಹಾಗೆ ಮೊಬೈಲ್ ನೋಡ್ಕೋತ ಕೂತೀನಿ ಅಂದ್ರೆ ಹಾಗೆ ಕುಂಡಿರ್ತಿದ್ರು. ನಿನ್ನೆ ಅಂತೂ ಹಾಗೆ ಆಗೈತೆ ರೀ, ವ್ಯಾಪಾರ ನಿಂತಿದ್ದಿಲ್ಲ ನಿನ್ನೆ. ಬರೀ ಮೊಬೈಲ್ ನೋಡ್ಕೋತು ಟೈಮ್ ಪಾಸ್ ಮಾಡ್ಕೋತ ಕೂತಾರೆ. ಇವತ್ತಾದರೂ ಸ್ವಲ್ಪ ಸ್ಟಿಚಿಂಗ್ ಮಾಡಬೇಕು ಅನ್ನೋಂಥ ಮೈಂಡ್ ಇಟ್ಕೊಂಡು ಬೆಳಗ್ಗೆ ಜಲ್ದಿ ಬಂದೀನಿ ಅಂತೇಳಿ ಎಲ್ಲ ಕೆಲಸ ಮಾಡೋಕ್ಕೂ ಸಾಧ್ಯ ಆಯ್ತು ನೋಡಿರಿ. ಹಾಗೆ ಒಂದೆರಡು ಲಂಗ ಕ ಕಸಿ ಮಾಡಿದೆ ರೀ, ಅದನ್ನಂತೂ ವಿಡಿಯೋ ಮಾಡೋಕ್ಕಾಗಲಿಲ್ಲ ಸ್ನೇಹಿತರೆ. ನಾಳೆ ಏನೈತಿ ಬ್ಲೌಸ್ ಸ್ಟಿಚಿಂಗ್ ಮಾಡ್ಬೇಕು ರೀ. ನಾಳೆ ಬ್ಲೌಸ್ ಸ್ಟಿಚಿಂಗ್ ಮಾಡೋಕೆ ಸಾದಾ ಬ್ಲೌಸ್ ಐತ್ರಿ. ಸ್ವಲ್ಪನಾದರೂ ವಿಡಿಯೋ ಮಾಡಿ ಹಾಕಬೇಕು ಅನ್ನೋದ್ರ ಸುಮಾರು ಜನ ಕೇಳ್ತಾ ಇದ್ದೀರಾ ಸಾದಾ ಬ್ಲೌಸ್ ಕಟ್ಟಿಂಗು ಸ್ಟಿಚಿಂಗು ಹಾಕ್ರಿ ಅಂತೇಳಿ. ನೋಡೋಣ ರೀ, ನಾಳೆ ಸ್ವಲ್ಪ ಮಧ್ಯಾಹ್ನ ಟೈಮ್ದಾಗ ಯಾರೂ ಇಲ್ಲ ಅಂದಾಗ ಸ್ವಲ್ಪ ಸ್ಟ್ಯಾಂಡಿಗೆ ಹಾಕಿ ನೋಡ್ತೀನಿ ರೀ. ಕ್ಲಿಯರಾಗಿ ವಿಡಿಯೋ ಮಾಡೋಕ್ಕೆ ಸಾಧ್ಯ ಆದ್ರೆ ಮಾಡಿ ಹಾಕಿರ್ತೀನಿ, ಇಲ್ಲ ಅಂದ್ರೆ ಇಲ್ಲ ನೋಡಿ ಸ್ನೇಹಿತರೆ. ಮನೆಗೆ ಹೋಗಿ ಊಟ ಮಾಡಬೇಕಾದ್ರೆ ಎಷ್ಟಾಗ್ತೈತೇನೋ ಟೈಮು. ಗ್ಯಾಂಗ್ರಂತೂ ಸಿಕ್ಕಾಪಟ್ಟೆ ಬರಾಕತ್ತಾರೆ ಬರ್ಲಾಕತ್ತಾರೆ. ನಾನು ಬಿಟ್ಟು ಬಿಟ್ಟು ಎದ್ದು ಕೊಡೋದಾಗ್ತೈತಿ. ಇವಾಗ ಸ್ವಲ್ಪ ಟೈ ಈಗ ಇಷ್ಟು ಎಂಟು ಗಂಟೆ ಆದರೂ ಇನ್ನೂ ಬಂದಿಲ್ಲ ರೀ. ಅಂದ್ರೆ ಹೊತ್ತಾಗಿ ಬಂದ್ರೆ ಒಂದು ಸ್ವಲ್ಪ ಲೇಟ್ ಆದರೆ ಆಗ್ಬೋದು ಅನ್ಕೋತೀನಿ ನೋಡಿರಿ. ಯಾಕಂದ್ರೆ ಬಟ್ಟೆ ಸ್ಟಿಚ್ ಮಾಡಾಕತ್ತೀನಿ ನನಗೆ ಟೈಮ್ ಹೋಗಿದ್ದ ಗೊತ್ತಾಗಂಗಿಲ್ಲ ರೀ. ಎಷ್ಟು ಟೈಮ್ ಮನೆ ಒ ಮನ್ಯಾಗ ಎಷ್ಟೇ ಕೆಲಸ ಇದ್ದರೂ ಕೂಡ ಬಟ್ಟೆ ಸ್ಟಿಚ್ ಮಾಡಾಕತ್ನಿ ಅಂದ್ರೆ ಬಿಟ್ಟೇ ಬಿಡ್ತೀನಿ ರೀ, ಯಾವುದು ನೆನಪು ಆಗಂಗಿಲ್ಲ ನನಗೆ. ಮನೆಗೆ ಜಲ್ದಿ ಹೋಗ್ಬೇಕು ಅನ್ನೋದು ಕೂಡ. ಇವತ್ತು ಯಜಮಾನ್ರು ಬಂದು ಹೋದ ಬಳಿಕ ಕಬ್ಬು ಹೇರಾಕೆ ಹೋಗ್ಯಾರ ಯಜಮಾನ್ರು, ಬರ್ತಾರೆ ಏನು ಮಾಡ್ತಾರೆ ಅಂತ ಅಂದ್ಕೊಂಡು ಒಂದು ಸ್ವಲ್ಪ ಟೈಮ್ ತೆಗಿತಾ ಇದ್ದೀನಿ. ಆದರೂ ಕೂಡ ಅವ್ರು ಬರಲಿಲ್ಲ ರೀ. ಇಷ್ಟೊತ್ತು ಟೈಮ್ ಆದ್ರ ಮೇಲೆ ಎಂಟೂವರೆ ಆದ್ರ ಮೇಲೆ ಈ ಬಟ್ಟೆ ಸ್ಟಿಚ್ ಮಾಡಿದ್ರಾಗ ಎಂಟೂವರೆ ಆಯ್ತು ರೀ. ನಾನೀಗ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ಸ್ನೇಹಿತರೆ. ಯಾಕಂದ್ರೆ ಅಲ್ಲಿ ಹೊರಗಡೆ ಮೊಬೈಲ್ ಹಾಡು ಹಚ್ಕೊಂಡು ಕೂತಿದ್ರು. ಮೊದ್ಲು ಒಂದು ಸ್ವಲ್ಪ ಮಾತಾಡಿದೆ, ಹಿಂದೆ ಕಡೆ ಮನೆಗೆ ಹೋಗಿ ಮತ್ತೆ ಸಿಗ್ತೀನಿ ನೋಡಿರಿ.
ನೋಡಿ ಸ್ನೇಹಿತರೆ, ಮನೆಗೆ ಬರೋದ್ರಾಗ ಟೈಮ್ ಹತ್ತು ಗಂಟೆಗೆ ಬಂದೇನಿ ರೀ. ಟೈಮ್ ಈಗ ಹತ್ತುವರೆ ಆಗೈತೆ ರೀ. ಊಟ ಮಾಡಿದೆ ರೀ. ಊಟ ಮಾಡಿ ಲಾಗ್ನ ಎಂಡ್ ಮಾಡಿಲ್ಲ ಅಂತ ಅಂದ್ಕೊಂಡು ಮತ್ತು ನಿಮ್ಮ ಜೊತೆ ಒಂದು ಸ್ವಲ್ಪ ಮಾತಾಡ್ಬೇಕು ಅಂದ್ಕೊಂಡು ಮಾತಾಡಕತ್ತೀನಿ ನೋಡ್ರಿ. ಇವತ್ತಿನ ವ್ಯಾಪಾರ ಎಷ್ಟಾಯ್ತಂದ್ರೆ ಸ್ನೇಹಿತರೆ ಖುಷಿ ಆಗಾಕತ್ತೈತ್ರಿ. ಹತ್ತು ಗಂಟೆ ತನಕ ಯಾಕೆ ಕೂತೆ ಅಂತಂದ್ರೆ ಕಸ್ಟಮರ್ ಬರ್ತಾಯಿದ್ರಿ, ಗ್ಯಾಂಗ್ರು ಸ್ವಲ್ಪ ದೂರ ಹೋಗಿದ್ರಿ ಅವರು ಗಾಡಿ ಒಳಗಡೆನೆ ಬರೋದು ಲೇಟ್ ಆಯ್ತು ರೀ. ಅವ್ರು ಬರೋದು ಲೇಟ್ ಆಗೋಣ ಒಬ್ಬೊಬ್ರು ಒಬ್ಬೊಬ್ರು ಅವ್ರು ಏನೋ ಎಂಟ್ರಿ ಕೊಟ್ಟಿರ್ಬೇಕು ರೀ, ಕಬ್ಬಿಂದ ಎಂಟ್ರಿ ಬಂದಿರಬೇಕು. ಎಲ್ಲರೂ ಬರ್ತಾಯಿದ್ರಿ. ಮತ್ತು ನನಗೆ ಹೆಂಗಂದ್ರೆ ರೀ, ಕಸ್ಟಮರ್ ಬರಾಕತ್ತಂದ್ರೆ ಕುಂಡಿರ್ತೀನಿ ರೀ. ಕಸ್ಟಮರ್ ಬರ್ಲಿಕ್ಕಂದ್ರೆ ಸುಮ್ಮನೆ ಯಾಕೆ ಕುಂಡಿರ್ಬೇಕು, ನೈಟ್ ಟೈಮ ಅಷ್ಟೊತ್ತನ ಅಂತ ಅಂದ್ಕೊಂಡು ಬಂದು ಬಿಡ್ತಿದ್ದೆ ಜಲ್ದಿನ. ಮತ್ತು ಇವತ್ತು ಬೆಳಗ್ಗೆನೂ ಜಲ್ದಿನ ಹೋಗಿದ್ದೆ ರೀ ಅಂಗಡಿಗೆ. ಬೆಳಗ್ಗೆ ಜಲ್ದಿನ ಹೋಗೀನ್ರಿ.
ಹಿಂಗೆ ಡೈಲಿ ಇದೇ ರುಟೀನ್ ಇತ್ತು ರೀ ನಂದು ಮೊದಲೆಲ್ಲ. ಜಲ್ದಿನ ಹೋಗೋದು ಮತ್ತು ನೈಟ್ ಭಾಳ ತನಕ ಹೋ ಹುಡುಗ ಇರ್ತಿದ್ದ, ಲೇಟ್ ಮಾಡಿ ಬರ್ತಿದ್ದೆವು. ವ್ಯಾಪಾರ ಅಂತೂ ಚೆನ್ನಾಗಿ ಆಗ್ತಿತ್ತು. ಮತ್ತು ಈಗ ನಾನು ಒಬ್ಬಳೇ ಇರ್ತೀನಿ ರೀ. ಯಾವಾಗ ನನಗೆ ಭಯ ಬಂದಂಗಾಗಿ ಒಬ್ಬಳೇ ಇರ್ತೀನಿ, ಮನೆ ಒಳಗಡೆನೂ ನಾನು ನೋಡ್ಕೋಬೇಕು, ನಾಡುಗಳನ್ನೆಲ್ಲ ತೊಗೊಂಡು ಬರಬೇಕು. ನೈಟ್ ಜಕ್ಕೋತ್ ಬಂದೆ ಸ್ನೇಹಿತರೆ, ಮನೆಗೆ ಬರೋದ್ರಾಗನ ಹತ್ತು ಐದು ನಿಮಿಷ ಆಗಿತ್ತು ಟೈಮ. ಹತ್ತು ಐದು ನಿಮಿಷ ಆಯ್ತು. ಹತ್ತಕ್ಕೆ ಅಲ್ಲಿ ಮನಿದ ಅಂಗಡಿದಿಂದ ಜಾಗ ಬಿಟ್ಟರೆ ಐದು ನಿಮಿಷ ಬರೀ ಆಡುಗಳು ಜಕ್ಕೋತ್ ಬರೋದನ ಆಯ್ತು ರೀ. ತೊಗೊಂಬಂದು ಕಟ್ಟಿ ಮತ್ತು ಇಲ್ಲಿ ಸಾರು ಬಿಸಿ ಮಾಡ್ಕೊಂಡು ರೊಟ್ಟಿ ಪಲ್ಯ ಇತ್ತು, ಅನ್ನ ಸಾಂಬಾರು ಅಂತೂ ಮಾ ಮುಂಜಾನೆ ಹೊಡ್ಮೈ ಬಂದು ಮಾಡಿದ್ದೆ. ರೊಟ್ಟಿ ಇತ್ತು ರೀ, ಮತ್ತು ಎರಡು ರೊಟ್ಟಿ ಹಾಕ್ಕೊಂಡು ಊಟ ಮಾಡಿದೆ ರೀ. ಅನ್ನ ಅಂತೂ ರಾತ್ರಿ ಟೈಮ್ ಉಣಂಗಿಲ್ಲ ನಾನು, ಯಾಕೋ ವಯಸ್ಸಾದಂಗೆ ಆಗ್ತೈತೆ ರೀ ಅನ್ನ. ಎರಡು ಎರಡು ರೊಟ್ಟಿ ತಿಂದೆ ರೀ, ಫುಲ್ ಹೊಟ್ಟೆ ಹಸ್ದೈತೆ ರೀ. ನಾನು ಹೊಳ್ಳೆ ಹೊಳ್ಳೆ ಗ್ಯಾಂಗರ್ ಬರಾಕತ್ರು, ನಾನು ಟೈಮ್ ಭಾಳ ಆಗೈತಿ, ಹೋಗ್ತೀನಿ ಮನೆಗೆ, ಹೊಟ್ಟೆ ನಾ ಅಡ್ಗೆ ಮಾಡ್ಕೊಂಡು ತಿನ್ನಬೇಕು, ಹೊಟ್ಟೆ ಹಸ್ದೈತೆ ಅವ್ರಿಗೆ ಹೇಳಾಕತ್ರು. ಮೌಶಿ ನಿಂದ್ರು, ಮೌಶಿ ನಿಂದ್ರು, ದಿನ ಹೋಗೇ ಬಿಡ್ತೀರಿ ನೀವು ಜಲ್ದಿ, ನಾವು ಬರುತನ ನಿಂದ್ರಂಗೆ ಇಲ್ಲ, ಕೊಡ್ರಿ ಕೊಡ್ರಿ ಅಂತಂದರೆ ಅವ್ರಿಗೆ ಒಂಥರ ರೀ. ಎಲ್ಲ ಟೇಸ್ನರಿ ಒಂದು ಐಟಮ್ ತೊಗೋತಾವ್ರಿ, ಒಂದು ತಿನ್ನಾಕ ತೊಗೋತಾವ, ಒಂದು ಮತ್ತೆ ಏನಾರ ವಿಮಲ್ ತೊಗೋತಿರ್ತಾರೆ, ಯಾರಾರ ಕಿರಾಣಿ ಅಪ್ ಕಿರಾಣಿ ಸಂತಿ ತೊಗೋತಿರ್ತಾರೆ, ಒಂದು ಒಂದೊಂದಕ್ಕೆ ಒಂದೊಂದು ಕೊಳೆ ಮ್ಯಾಗಿರ್ತಾವ್ರೆ. ತೊಗೊಂಡು ತೊಗೊಂಡು ರೀ. ನಿಮ್ದು ಊಟ ಆಯ್ತನ್ರಿ ಸ್ನೇಹಿತರೆ? ಊಟ ಮಾಡಿ ನಾನು ಡೊರ್ಕಿ ಬರಾಕತ್ತಾವ್ರಿ. ಎರಡು ರೊಟ್ಟಿ ತಿಂದೆ ರೀ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಚಟ್ನಿ ಮತ್ತು ಸೈಡ್ ಸಾ ಶೇಂಗಾ ಸಾಂಬಾರು ಮಾಡಿದ್ರೆ ಶೇಂಗಾ ಸಾಂಬಾರು ಹಾಕ್ಕೊಂಡು ಊಟ ಮಾಡಿದೆ ರೀ. ಬಿಸಿ ಸಾಂಬಾರು ಬಿಸಿ ಕಾಸ್ಕೊಂಡು ಮಧ್ಯಾಹ್ನದನ ರೀ. ನೋಡಿರಿ ಮತ್ತೆ ಮಚ್ಚೆ ಮೊಡವೆಗಳು ಹೆಂಗೆ ಹೇಳಕತ್ತಾವ್ರಿ. ಯಾಕೆ ಹೇಳಲಕ್ಕೂ ಬಿಡ್ರಿ, ನಾನಂತೂ ಏನೂ ಕ್ರೀಮ್ ಹಚ್ಕೊಳಂಗಿಲ್ಲ ಅಂದ್ರು ಹೇಳ್ತಾವೆ ಸ್ನೇಹಿತರೆ. ಜಾಸ್ತಿ ನೀರು ಕೊಡ್ರಿ ಅಂತಾರೆ, ನೀರು ಕುಡಿದ್ರು ಇಲ್ಲ, ಏನು ಮಾಡ್ರು ಇಲ್ಲ, ಅವು ಯಾವ ಟೈಮ್ದಾಗ ಹೋಗ್ತಾವೆ, ಯಾವಾಗ ನನ್ನ ಜನ್ಮದ ಶತ್ರು ಅನ್ಕೋತೀನಿ ರೀ ನಾನು ಇದು ಬಂಗಷ್ಟು ಈ ಮೊಡವೆಗಳಷ್ಟು. ಅದಕ್ಕೆ ಇವತ್ತು ಶಾರ್ಟ್ ವಿಡಿಯೋನು ಒಂದು ಎರಡು ಮೂರು ಮಾಡಿದೆ ಸ್ನೇಹಿತರೆ. ನನ್ನ ಮನ್ಸಿಗೆ ಏನೋ ಖುಷಿ ಇತ್ತಂದ್ರೆ ಶಾರ್ಟ್ ವಿಡಿಯೋ ಮಾಡ್ತೀನಿ, ಇಲ್ಲಾಂದ್ರೆ ಮಾಡೋಕ್ಕೆ ಆಗಂಗಿಲ್ಲ ನೋಡಿರಿ. ಇವತ್ತಿನ ವ್ಯಾಪಾರ ಎಷ್ಟಾಯ್ತಂದ್ರೆ ಸ್ನೇಹಿತರೆ, ಇಲ್ಲೇ ಇಟ್ಕೊಂಡು ನೋಡಿರಿ, ಎನಸಾಕತ್ತೀನಿ ರೀ, ಮೊಬೈಲ್ ಕವರ್ದಾಗ ಹಾಕ್ಕೊಂಡಿದ್ದೆ. ಇಪ್ಪತ್ತ ಎಂಟುನೂರು ರೂಪಾಯಿ ನನ್ನ ಕೈಯಾಗ ಅದಾವೆ ಸ್ನೇಹಿತರೆ. ಈಗ ಇಪ್ಪತ್ತ ಎಂಟುನೂರು ರೂಪಾಯಿ ಅದಾವ ರೀ ಇವು. ಇಪ್ಪತ್ತೆಂಟು. ನಮ್ಮ ಮಗ ಅಂದಾರ, ಮಮ್ಮಿ ರೊಕ್ಕ ತೋರಿಸ್ಬಾರ್ದು ವಿಡಿಯೋದಾಗ, ಜಾಸ್ತಿ ವಿಡಿಯೋದಾಗ ತೋರಿಸ್ಬಾರ್ದು ಅಂತಂದಾರಿ. ಅವತ್ತು ನಾಲ್ಕು ಸಾವಿರ ರೂಪಾಯಿ ನಂದು ವ್ಯಾಪಾರ ಆಗೈತ್ರಿ ಅಂತ ತೋರಿಸ್ತೀನಿ. ಬರೀ ವ್ಯಾಪಾರನ ಆಗಿಲ್ಲ ರೀ. ಅದಕ್ಕೆ ಏನು ದೃಷ್ಟಿ ಆತೋ ಏನಾಯ್ತೋ ಏನೋ ತೋರ್ಸಾಕತ್ತ ನಾನು ಅಂತ ಅನ್ಕೊಂಡೆ ರೀ. ಮಮ್ಮಿ ವಿಡಿಯೋದಾಗ ತೋರಿಸ್ಬಾರ್ದು ಹಂಗೆ ಅದು ಅಮೌಂಟ್ ತಂದ್ರಿ ನನ್ನ ಮಗ. ಅದಕ್ಕೆ ನನ್ನ ಮಗನ ಮುಂದೆ ಯಾವುದೂ ವಿಡಿಯೋನ ಮಾಡಲಿಲ್ಲ ನಾನು. ಇಪ್ಪತ್ತೆಂಟುನೂರು ರೂಪಾಯಿ ನನ್ನ ಕೈಯಾಗದಾವ ಸ್ನೇಹಿತರೆ. ನೂರೈವತ್ತು ರೂಪಾಯಿ ಕೊಟ್ಟು ಪಾಪಡಿ ಚೀಲ ತೊಗೊಂಡೆ, ಒಂದು ನೂರೈವತ್ತು ರೂಪಾಯಿ ಬಿಸಿ ತುಂಬಿನ್ರಿ, ಪಿಗ್ಮಿ ತುಂಬಿದೆ ನೂರೈವತ್ತು ರೂಪಾಯಿ. ಅಲ್ಲೇ ಮುನ್ನೂರು ರೂಪಾಯಿ ಆಯಿತು ಸ್ನೇಹಿತರೆ. ಮತ್ತು
ಇನ್ನು ಇಪ್ಪತ್ತು ಹತ್ತು ಅವೊಂದು ಮೂರ್ನೂರು ರೂಪಾಯಿ ತೆಗ್ದಿಟ್ಟು ಬಂದೀನಿ ರೀ ಎಣಿಸಿ. ಮತ್ತು ಫೋನ್ಪೇಕ ಒಂದು ಎರಡು ನೂರೇನು ಎರಡು ನೂರೇನು ಮೂರು ನೂರು ರೂಪಾಯಿ ಫೋನ್ಪೇ ಆಗೈತೆ ರೀ. ಮತ್ತು ಉದ್ರಿನೂ ಅಷ್ಟೇ ಆಗೈತಿ ಸ್ನೇಹಿತರೆ, ಒಂದು ಎರಡು ಮೂರು ನೂರು ರೂಪಾಯಿ ಉದ್ರಿ ಆಗೈತಿ. ಆಯ್ತು ರೀ, ಒಂದು ನಾಲ್ಕು ಸಾವಿರ ರೂಪಾಯಿ ಸಮ್ ನಾಲ್ಕು ಸಾವಿರ ರೂಪಾಯಿ ಆದಂಗೆ ರೀ ಇವತ್ತಿನ ವ್ಯಾಪಾರ ಕೂಡ. ನೋಡಿರಿ, ಕಷ್ಟಪಟ್ರೆ ನಾನು ಊಟ ಇಲ್ದನ ಮಧ್ಯಾಹ್ನ ಟೈಮ್ನು ಬಂದು ಅಡ್ಗೆ ಮಾಡ್ಕೊಂಡು ಊಟ ಮಾಡಿ ಒಂದು ಅರ್ಧ ತಾಸು ರೀ ರೆಸ್ಟ್ ಮಾಡಿ ಒಂದು ಗಂಟೆಗೆ ಹೋಗೀನಿ ರೀ. ಒಂದು ಗಂಟೆಗೆ ಹೋದಿಂದನ ನಾನು ಸ್ಟಾರ್ಟ್ ಆಯ್ತು ರೀ ಬಿಸ್ನೆಸ್. ಸಂಜೆ ನಾನು ಎಲ್ಲ ತೆಗೆದಿಟ್ಟು ಬರ್ತಾಯಿದ್ದೆ ರೀ. ಬರೋ ಮುಂದೆ ಮತ್ತೆ ಎಂಟುನೂರು ರೂಪಾಯಿ ವ್ಯಾಪಾರ ಆಯಿತು ಸ್ನೇಹಿತರೆ. ನಾನು ಹಿಕ್ಕೊಂದು ಅಂಗಡಿ ಹಿಕ್ ಹಿಕ್ತಾ ಇದ್ದೆ, ಹಿಕ್ಕು ಮುಂದೆನೇ ಮತ್ತೆ ಎಂಟುನೂರು ರೂಪಾಯಿ ವ್ಯಾಪಾರ ಆಯಿತು. ಹಿಂಗೆ ಇರ್ತೈತೆ ರೀ, ಒಂದೊಂದು ಟೈಮ್ದಾಗ ಆಗಂಗಿಲ್ಲ, ಒಂದೊಂದು ಟೈಮ್ದಾಗ ಆಗ್ತೈತಿ. ಅದಕ್ಕೆ ಬಹಳ ಖುಷಿ ಆದದು, ಖುಷಿಯಾಗಿದ್ದನು ಖುಷಿನೂ ಹಂಚ್ಕೋಬಾರ್ದು, ದುಃಖ ಅಮೌಂಟ್ ಕಡಿಮೆ ಆಗೈತೆ ಅಂತ ದುಃಖನೂ ಪಡಬಾರ್ದು ಅಂದ್ಕೊಂಡು ಮಾಡ್ತಾ ಇದ್ದೀನಿ ರೀ. ಬರ್ರಿ ಸ್ನೇಹಿತರೆ, ಇವತ್ತಿನ ಟಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಕಣ್ಣಲ್ಲಿ ನಿದ್ರೆ ತೂಗ್ಲಾಡ್ತಾ ಇದೆ, ಆದರೂ ಕೂಡ ನಿಮ್ಮ ಜೊತೆ ಮಾತಾಡ್ಲಕತ್ತಂದ್ರೆ ಏನೋ ಒಂದು ಮನ್ಸಿಗೆ ಖುಷಿ ಆದಂಗೆ ಆಗ್ತೈತಿ. ಅದಕ್ಕೋಸ್ಕರ ನೋಡಿ, ಯಜಮಾನ್ರು ಗಾಡಿ ತುಂಬ್ಕೊಂಬರಕ್ಕೆ ಹೋಗ್ಯಾರ ರೀ, ಇನ್ನೂ ಬಂದಿಲ್ಲ ರೀ. ಯಾಕೆ ಬಂದಿಲ್ಲ ಏನೋ ಗೊತ್ತಿಲ್ಲ ರೀ. ಅಲ್ಲಿ ಅವ್ರ ಕಬ್ಬು ಕಡಿಯೋ ಊರಲ್ಲಿ ಏನೋ ಓದ್ತಾರಲ್ಲ, ನಾಟಕ ಇದ್ದಂಗೆ ಐತ್ರಿ ಇವತ್ತು. ವಾಲ್ಮೀಕಿ ಯಾವುದೋ ಜಯಂತಿ ಐತ್ರಿ ಇದು ಇವತ್ತು, ವಾಲ್ಮೀಕಿ ಜಯಂತಿ ಏನು ಯಾವುದೋ ಐತ್ರಿ, ಜಯಂತಿ ಐತ್ರಿ. ಆ ಊರಾಗ ನಾಟಕ ಮಾಡ್ತಾರೆ ವರ್ಷಕ್ಕೊಮ್ಮೆ. ಮತ್ತು ಇವತ್ತು ಇದು ರೀ ಶಿವಕುಮಾರ ಸ್ವಾಮೀಜಿಗಳ್ದ ಏಳನೇ ವರ್ಷದ ಪುಣ್ಯ ಸ್ಮರಣೆ ರೀ. ಮತ್ತು ಇಪ್ಪತ್ತು ಇವತ್ತು ದಾಸೋಹದ ದಿನ ಅಂತೇಳಿ ಇಪ್ಪತ್ತೊಂದನೇ ತಾರೀಕು, ಜನವರಿ ಇಪ್ಪತ್ತೊಂದನೇ ತಾರೀಕು ಅದು ಕೂಡ ಐತೆ ನೋಡ್ರಿ ಸ್ನೇಹಿತರೆ. ಒಳ್ಳೆ ದಿನ ಐತ್ರಿ ಇವತ್ತು ಇಪ್ಪತ್ತೊಂದನೇ ತಾರೀಕು. ನನ್ನ ಮಗ ಇದ್ದಂದ್ರೆ ತುಮಕೂರೊಳಗೆ ನಾವು ಹೋಗ್ತಿದ್ದೀವಿ ರೀ ದಾಸೋಹದ ಇದಕ್ಕೆ. ನನ್ನ ಮಗ ಇಲ್ಲ ಸ್ನೇಹಿತರೆ, ಏನು ಮಾಡೋದು, ಎಲ್ಲರಿಗೂ ಆಹ್ವಾನ ಕೊಟ್ಟಾರಿ ಕಾಗದ ಲೆಟ್ರ. ನಾನೇನು ತುಮಕೂರಾಗ ಹಚ್ಚಿದ್ದಲ್ಲ, ಅಲ್ಲಿದ್ದ ಒಬ್ಬ ಅಣ್ಣಾರ್ದು ನಂಬರು ಸ ಇಲ್ಲಿ ಬಳುತ್ತೇವ್ರಿ ಅಣ್ಣಾರವರು, ಅವ್ರ ನಂಬರ್ ಸೆಟ್ ಮಾಡಿದ್ದೆ ಸ್ನೇಹಿತರೆ. ಎಷ್ಟು ಚಂದ ಸ್ಟೇಟಸ್ಗೆ ಇಟ್ಟಿದ್ರಿ ವಾಟ್ಸಪ್ ಒಳಗೆ. ಸ್ಟೇಟಸ್ಗೆ ಅವ್ರು ನೋಡಿ ಖುಷಿ ಆಗಾಕತ್ರಿ, ಅವ್ರಿಗೆ ಕಾರ್ಡ್ ಕಳ್ಸ್ಯಾರಲ್ಲ ಅಂತ ಅಂದ್ಕೊಂಡು ಎಲ್ಲರಿಗೂ ಆಹ್ವಾನ ಮಾಡಿರ್ತಾರೆ ಮಕ್ಕಳಿದ್ದವ್ರಿಗೆ. ಅಲ್ಲಿ ಈಗ ಟೀಚರ್ಸ್ಗಳ್ದು ನಂಬರ್ ಅದು ಇರ್ತಾವಲ್ಲ ವಾಟ್ಸಪ್ ನಂಬರ, ಅವ್ರು ಇಟ್ಟಿದ್ದು ತಕ್ಕೋ ಅವ್ರಿಗೆ ಹಾಕಿರ್ತಾರೆ ಗ್ರೂಪಿಗೆ. ನನ್ನ ಮಗ ಇದ್ದಂದ್ರೆ ಮತ್ತೆ ಹೋಗ್ತಾ ಇದ್ದೆ ರೀ ಅಲ್ಲಿ.
ಇವಾಗ ಬಿಜಾಪುರದಾಗ ಅದಾರ, ಏನು ಆರಾಮದಾರ ಬಿಡ್ರಿ. ಅಲ್ಲಿದು ವೆದರ್ ಅವ್ರಿಗೆ ಆಗಿ ಬರಲಿಲ್ಲ, ಅದಕ್ಕೋಸ್ಕರ ಬಿಡಿಸ್ಕೊಂಡು ಬಂದೆ ಸ್ನೇಹಿತರೆ. ಒಂದು ಕಡೆ ಖುಷಿ ಆಗ್ತೈತಿ, ಒಂದು ಕಡೆ ದುಃಖ ಆಗ್ತೈತಿ. ಯಾಕಂದ್ರೆ ಅಂಥ ಸ್ಥ ಅಂಥ ಜಾಗದಾಗ ಶಿಕ್ಷಣ ಕೊಡಿಸ್ಬೇಕಂತ ನಾನು ಏನಷ್ಟು ಪ್ರಯತ್ನ ಮಾಡಿದೆ, ಆದರೆ ಮಗನಿಗೆ ಅಲ್ಲಿ ಹುಷಾರು ತಪ್ತಾಯಿತ್ತು. ಪದೇ ಪದೇ ಹುಷಾರು ತಪ್ಪೋದು, ನಮ್ಗೆ ಹೋಗಿ ಬಂದು ಆಗ ಆಗಲಿಲ್ಲ ಸ್ನೇಹಿತರೆ. ಅದಕ್ಕೆ ಅದೊಂದು ಅದು ಇದು ನೋಡಿರಿ. ಬರ್ರಿ ಸ್ನೇಹಿತರೆ, ಇವತ್ತಿನ ವಿಡಿಯೋ ನಿಮ್ಗೆ ಯಾವುದೋ ಒಂದು ಕಾರಣಕ್ಕೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡೋದು ಮಾತ್ರ ಮರೆಯಕ್ಕೆ ಹೋಗಬೇಡಿ ಸ್ನೇಹಿತರೆ. ಲೈಕು, ಶೇರು, ಕಮೆಂಟು ಮಾಡೋದು ಮಾತ್ರ ಮರೆಯಕ್ಕೆ ಹೋಗಬೇಡ್ರಿ. ನಿದ್ರೆ ಬರ್ತಾಯಿದೆ ಸ್ನೇಹಿತರೆ, ಹನ್ನೊಂದು ಗಂಟೆ ಆಯಿತೋ ಗೊತ್ತಿಲ್ಲ ರೀ. ನಾನು ಮಾತಾಡಕತ್ತ ನಿಮ್ಮ ಜೊತೆ ಮತ್ತೆ ಎಂಟು ನಿಮಿಷ ಆಗಕ್ಕೆ ಬಂತು. ನಾನು ಭಾರ್ಗವಿ ಧಾರಾವಾಹಿ ಮುಗೀತ್ರಿ, ಹತ್ತುವರೆಗೆ ಮುಗ್ಯಾನ ಲಾ ಟಿ ವಿ ಬಂದ್ ಮಾಡಿ ಇವಾಗ ಹಾಸಿಗೆ ಹಾಸಿ ಇಟ್ಟೀನಿ ರೀ. ಮೊಬೈಲ್ ಕ ಮೊಬೈಲ್ ಹಿಡ್ದೆ ರೀ, ಮೊಬೈಲ್ ಕವರ್ದಾಗ ರೊಕ್ಕಿದ್ದು. ಮತ್ತು ವಿಡಿಯೋ ಎಂಡ್ ಮಾಡ್ಬೇಕು ಅಂದ್ಕೊಂಡು ಮಾಡ್ತಾಯಿದ್ದೀನಿ ನೋಡಿ. ಬರ್ರಿ ಸ್ನೇಹಿತರೆ, ಸಿಕ್ಕಾಪಟ್ಟೆ ನಿದ್ರೆ ಬರ್ತಾ ಟಯರ್ಡ್ ಆದಂಗೆ ಆಗಿಬಿಟ್ಟೀನಿ ರೀ. ಮತ್ತು ನಾ ಮತ್ತಷ್ಟು ಬಟ್ಟೆ ಹೊಲಿದೆ ರೀ, ಮತ್ತು ಅವೊಂದು ಅರವತ್ತು ರೂಪಾಯಿ ಆಯ್ತು ರೀ. ಅದು ಕೂಡ ಅದನ್ನು ವಿಡಿಯೋ ಮಾಡಿ ನೋ ಮಾ ವಿಡಿಯೋ ಮಾಡ್ಕೋತನ ಮಾಡಿದೆ ರೀ. ಇಷ್ಟೊತ್ತನ ವಿಡಿಯೋ ಅನ್ನೋದಕ್ಕೆ ಬಾಯ್ ಸ್ನೇಹಿತರೆ, ಮಾತು ಬರ್ತಾ ಇಲ್ಲ ರೀ, ಏನೇನಾಗ್ತಾ ಇದೆ ನಿದ್ರೆಗಣ್ಣಲ್ಲಿ. ಬಾಯ್ ನೋಡ್ರಿ, ಮತ್ತೆ ಸಿಗೋಣ.